ಹಣ್ಣು ಮೆಣಸಿನಕಾಯಿನ ಬಳಸ್ಕೊಂಡು ಉತ್ತರ ಕರ್ನಾಟಕ ಸ್ಪೆಷಲ್ ರಂಜಕ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, MANSU SHAKAHARI ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇಲ್ಲಿ ನಾನು ಬ್ಯಾಡಗಿ ಮೆಣಸಿನಕಾಯಿ ತೊಗೊಂಡಿದ್ದೀನಿ. ಇದರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಖಾರನೂ ಕೂಡ ಜಾಸ್ತಿ ಇರಲ್ಲ. ಹಣ್ಣು ಮೆಣಸಿನಕಾಯಿ ಸೀಸನ್ನಲ್ಲಿ ಈ ಥರ ಒಂದ್ಸರ್ತಿ ರಂಜಕನ ನೀವು ಮಾಡಿಟ್ಕೊಂಡ್ರೆ ವರ್ಷಾನ್ಗಟ್ಲೆ ಇಟ್ಕೊಂಡು ತಿನ್ನಬಹುದು. ಮೆಣಸಿನಕಾಯಿನ ನೀರಲ್ಲಿ ಚೆನ್ನಾಗಿ ತೊಳೆದು ತೇವಾಂಶ ಇಲ್ದಂಗೆ ನೀಟಾಗಿ ಒರೆಸ್ಕೊಂಡು ತುಂಬುಗಳನ್ನ ತೆಗೆದು ಇಟ್ಕೊಳ್ತಾ ಇದ್ದೀನಿ. ವರ್ಷಾನ್ಗಟ್ಲೆ ಇಟ್ಕೊಂಡು ತಿನ್ನೋದ್ರಿಂದ ತೇವಾಂಶ ಇಲ್ಲದೇ ಇರೋ ರೀತಿ ಸ್ವಲ್ಪ ಜಾಗ್ರತೆ ವಹಿಸಬೇಕು. ಕ್ವಾಂಟಿಟಿ ಜಾಸ್ತಿ ಇದ್ದರೆ ಈ ರಂಜಕ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ಹೊರತಾಗಿ ಈ ರಂಜಕ ಮಾಡೋದು ತುಂಬಾ ಈಸಿ. ಎಲ್ಲ ಕಾಯಿಗಳನ್ನು ಈ ರೀತಿ ತುಂಬು ಬಿಡಿಸಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ಚಮಚದಷ್ಟು ಮೆಂತ್ಯ ಮಾತ್ರ ತಗೊಂಡಿದ್ದೀನಿ. ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ಇಂಗ್ರೀಡಿಯೆಂಟ್ಸ್ನು ಸಹ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಮೆಂತ್ಯನ ಒಂದರಿಂದ ಎರಡು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಲೈಟಾಗಿ ಹುರ್ಕೊಂಡು ಇಟ್ಕೋಬೇಕು. ಹುಣಸೆ ಹಣ್ಣನ್ನು ನೆನೆಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ನಾನು ಹುಣಸೆ ಹಣ್ಣನ್ನು ಚೆನ್ನಾಗಿ ನೀರಿನಲ್ಲಿ ಒಂದು ಸರ್ತಿ ತೊಳೆದು ಇಟ್ಕೊಳ್ತಾ ಇದ್ದೀನಿ. ಒಂದು ಕೆ ಜಿಯಷ್ಟು ರಂಜಕ ಮಾಡಬೇಕು ಅಂತಂದರೆ ನೀವು ಮಿಕ್ಸಿ ಬದಲಾಗಿ ಗ್ರೈಂಡರ್ನು ಸಹ ಉಪಯೋಗಿಸ್ಕೋಬಹುದು. ಬ್ಯಾಡಗಿ ಮೆಣಸಿನಕಾಯಿ ಖಾರ ತುಂಬಾನೇ ಕಡಿಮೆ ಇರುತ್ತೆ. ಒಂದು ಸ್ವಲ್ಪ ಖಾರ ಖಾರವಾಗಿರಬೇಕು ಅಂತಂದರೆ ಒಂದು ಸ್ವಲ್ಪ ಗುಂಟೂರು ಹಣ್ಣು ಮೆಣಸಿನಕಾಯಿನೂ ಸಹ ಸೇರಿಸ್ಕೋಬಹುದು. ರುಬ್ಕೊಳ್ಳಿಕ್ಕೆ ನಾನಿಲ್ಲಿ ಹಣ್ಣು ಮೆಣಸಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ತೊಳೆದಿರ್ತಕ್ಕಂಥ ಹುಣಸೆ ಹಣ್ಣು ಇಲ್ಲಿ ನಾನು ಜೀರಿಗೆ ಒಂದು ದೊಡ್ಡ ಚಮಚದಷ್ಟು ಹಾಕೊಳ್ತಾ ಇದ್ದೀನಿ. ಹಾಗೆ ಹುರಿದಿರ್ತಕ್ಕಂಥ ಮೆಂತ್ಯ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಹುಣಸೆ ಹಣ್ಣನ್ನು ಹಾಕಿರೋದ್ರಿಂದ ಅದಕ್ಕೆ ತಕ್ಕನಂಗೆ ಬೆಲ್ಲ ಹಾಕೊಳ್ತಾ ಇದ್ದೀನಿ. ಹಣ್ಣು ಮೆಣಸಿನ್ಕಾಯಿ ಖಾರ ಜಾಸ್ತಿ ಇತ್ತು ಅಂದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಇಲ್ಲಿ ಖಾರ ಕಡಿಮೆ ಇರೋದ್ರಿಂದ ಒಂದರಿಂದ ಎರಡು ಚಮಚದಷ್ಟು ಮಾತ್ರ ಹಾಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಇಂಗನ್ನು ಹಾಕೊಂಡು ಇವಾಗ ಇದಿಷ್ಟನ್ನು ರುಬ್ಕೋಬೇಕು. ನೀರು ಹಾಕದೆ ಆಗಾಗ ಕೈಯಾಡಿಸ್ಕೊಳ್ತಾ ಈ ರೀತಿ ಸಣ್ಣಗೆ ರುಬ್ಕೋಬೇಕು. ಎಲ್ಲ ಇಂಗ್ರೀಡಿಯೆಂಟ್ಸ್ ಜೊತೆಗೆ ಬೀಜನೂ ಸಹ ಸಣ್ಣಗೆ ಆಗಬೇಕು, ಆ ರೀತಿ ನೀಟಾಗಿ ರುಬ್ಕೋಬೇಕು. ಒಂದ್ಸರ್ತಿ ಈ ರೀತಿ ಮಾಡಿ ಏರ್ಟೈಟ್ ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ವರ್ಷಾನ್ಗಟ್ಲೆ ಇಟ್ಕೊಂಡು ತಿನ್ನಬಹುದು. ಬೇಕಿದ್ರೆ ನೀವು ಇದಕ್ಕೆ ಉಪಯೋಗಿಸ್ಕೋಬೇಕಾದ್ರೆ ಒಗ್ಗರಣೆ ಸಹ ಕೊಟ್ಕೋಬಹುದು. ಹಣ್ಣುಮೆಣಸಿನ್ಕಾಯಿ ಚಟ್ನಿ ಅಥವಾ ರಂಜಕ ರೆಡಿ ಆಯಿತು. ಯಾವಾಗಲೂ ಬಿಸಿಯನ್ನ ತುಪ್ಪದ ಜೊತೆ ಕಲ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದೆ. ಈ ರಂಜಕನ ಆರಿದನ್ನ ಜೊತೆಗೂ ಸಹ ತಿನ್ನಬಹುದು. ಆರಿದನ್ನಕ್ಕೆ ರಂಜಕ ಹಾಕೊಳ್ತಾ ಇದ್ದೀನಿ. ಕರೆದಿರುವಂತಹ ಎಣ್ಣೆ ಅಂದ್ರೆ ಏನಾದರೂ ಕರೆದು ಉಳಿದಿರುವಂತಹ ಎಣ್ಣೆ ಹಾಕೋಬಹುದು ಅಥವಾ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿ ಸಹ ಹಾಕೋಬಹುದು. ಬ್ಯಾಡಗಿ ಮೆಣಸಿನಕಾಯಿ ಆಗಿರೋದ್ರಿಂದ ಬಣ್ಣ ಯಾವ ರೀತಿ ಬಂದಿದೆ ನೋಡಿ, ಆದ್ರೆ ಖಾರ ಜಾಸ್ತಿ ಇರೋದಿಲ್ಲ. ಈ ರೀತಿ ಚೆನ್ನಾಗಿ ಕಲಸಿ ಕೈ ತುತ್ತು ಹಾಕ್ತಾ ಇದ್ರೆ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ ತನಕ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನೆಲ್ಲ ಸಿಗ್ತೀನಿ. ನಮಸ್ಕಾರ.